ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ರೊಟ್ಟಿ ಮುಟಿಗಿ ಮಾಡೀವ್ರಿ. ಇದಕ್ಕೆ ರೊಟ್ಟಿ ಮುಟಿಗಿನೂ ಒತ್ತಾರು, ರೊಟ್ಟಿ ಉಂಡಿನೂ ಒತ್ತಾರ್ರಿ. ಇದಕ್ಕೆ ನೋಡ್ರಿ, ಇಲ್ಲಿ ರೊಟ್ಟಿ ಮುಟಿಗಿ ಮಾಡೋದಕ್ಕೆ ಏನೇನು ಬೇಕನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡೀವ್ರಿ. ಮೆಣಸಿನ್ಕಾಯಿ ಆದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಸ್ವಲ್ಪ ಹಾಕ್ಬೇಕ್ರಿ, ಅಲ್ಲೇ ರೊಟ್ಟಿಗೆ ಬೇರೆ ಹಾಕಿರ್ತೀವ್ರಿ. ಈಗ ನೋಡ್ರಿ, ಇಲ್ಲೇ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಆದ ನಂತರ ಇವು ಅಜ್ವಾನ್ ಎಲೆ ರೀ. ಇವು ನೀವು ಇದ್ರೆ ಹಾಕೋರಿ, ಇರಲಿಲ್ಲ ಅಂದ್ರೆ ಬಿಡ್ರಿ. ಯಾಕಂದ್ರೆ ಇದು ನಮ್ಮಲ್ಲಿ ಐತೆ ನಾನು ನಾವು ಹಾಕೀವ್ರಿ, ಗಿಡ ಹಚ್ಚಿದೀವು. ಈಗ ನೋಡ್ರಿ, ಇದನ್ನು ಈ ರೀತಿ ಅರಿಬೇಕ್ರಿ ಸಣ್ಣಂಗೆ. ಈಗಾಗಲೇ ನಾವು Ammana aduge ಚಾಲನ್ದಾಗ ಪೈಲ ರೊಟ್ಟಿ ಮುಟ್ಗಿ ಹಾಕಿದೀವ್ರಿ. ಅಂದ್ರೆ ಖಾರ ಹಾಕಿ ಮಾಡೀವ್ರಿ, ಮಸಾಲೆ ಖಾರ. ಇದು ಹಸಿ ಖಾರದ್ಲೆ ಮಾಡಾಕತ್ತೀವ್ರಿ ಇವತ್ತು. ನೋಡ್ರಿ, ಈ ರೀತಿ ಸಣ್ಣಂಗೆ ಒಂದು ಸ್ವಲ್ಪ ಕುಟ್ಕೋಬೇಕ್ರಿ. ಇದೆಲ್ಲ ಸಣ್ಣ ಆದಿಂದ ಇಲ್ಲಿ ಅದಕ್ಕೆ ಟೊಮೆಟೊ ಹಾಕಾಕತ್ತೀವಿ ನೋಡ್ರಿ. ಇಲ್ಲಿ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿವ್ರಿ. ಈ ರೀತಿನೂ ಮಾಡ್ಕೊಂಡು ತಿನ್ರಿ, ಇದು ಭಾರಿ ಬೆಸ್ಟ್ ಹತ್ತತ್ರಿ. ನೋಡ್ರಿ, ಅದನ್ನೂ ಈ ರೀತಿ ಸಣ್ಣಂಗೆ ಒಂದು ಸ್ವಲ್ಪ ಅರಿಬೇಕ್ರಿ. ಯಾಕಂದ್ರೆ ಅಪ್ಪುಟ ಕಾಯಿ ಹಾಕಿದ್ರೆ ಸಿಡ್ದಾಡ್ತೈತ್ರಿ, ಅದಕ್ಕೆ ಈ ರೀತಿ ಕಟ್ ಮಾಡಿ ಹಾಕ್ಬೇಕ್ರಿ. ಅದಾದ ನಂತರ ಇಲ್ಲಿ ಬೆಳ್ಳುಳ್ಳಿ ಹಾಕಾಕತ್ತೀವಿ ನೋಡ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಬೆಳ್ಳುಳ್ಳಿ ಜೀರಿಗೆ ಅಂದ್ರನ ಮುಟಿಗೆ ರುಚಿ ಹತ್ತತ್ರಿ ಅದು. ನೋಡ್ರಿ, ಇಲ್ಲಿ ಈ ರೀತಿ ಎಲ್ಲ ಸಣ್ಣ ಆಗ್ಬೇಕ್ರಿ. ಸಣ್ಣ ಆದಿಂದ ಈಗ ನೋಡ್ರಿ, ಇಲ್ಲೇ ರೊಟ್ಟಿ ಬೇಸ್ಕೊಂಡು ತೊಗೊಂಬಂದೀವ್ರಿ. ರೊಟ್ಟಿ ದಿಪ್ಪ ಇರ್ಬೇಕ್ರಿ ಇದು ಮುಟ್ಗಿ ಮಾಡ್ಬೇಕಂದ್ರೆ. ನೋಡ್ರಿ, ಎಲ್ಲ ಜಿಜ್ಜಿದಂಥದ್ದು ರೊಟ್ಟಿ ಒಳಗೆ ಹಾಕಿ ಇಲ್ಲೇ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ. ಎಣ್ಣೆ ಹಾಕಿದ್ದಿಂದ ಈ ರೀತಿ ಒಂದು ಸ್ವಲ್ಪ ಎಲ್ಲ ಕಡೆ ಸವರ್ಯಾಡ್ಬೇಕ್ರಿ. ಅದನ್ನು ಎಲ್ಲ ಕಡೆ ಮಾಡಿದ್ದಿಂದ ಕಲ್ಲಾಗ ಹಾಕಿ ಜಜ್ಜೋದ್ರಿ. ಅದನ್ನು ಭಾರಿ ಬೆಸ್ಟ್ ಹತ್ತೈತ್ರಿ. ನಾವಂತೂ ಪದೇ ಪದೇ ಹಿಂಗೆ ಮುಟ್ಗಿ ಮಾಡ್ಕೊಂಡು ತಿನ್ನತ್ತೀವ್ರಿ ರೊಟ್ಟಿ ಮಾಡೋ ಮುಂದೆ. ನೋಡ್ರಿ, ಈಗ ಈ ರೀತಿ ಜಜ್ಜಿ ಕೆಸಿಂದ ಭಾಳ ಬಿಸಿ ಇರ್ತೈತ್ರಿ. ಅದಕ್ಕೆ ಕಲ್ಲಿಲೇನ ಒಂದು ಸ್ವಲ್ಪ ಗುಂಡದ್ಲೇನ ಜಜ್ಜೋದ್ರಿ ಅದನ್ನು. ಮುಟ್ಗಿ ಮತ್ತು ನಿಂಬೆ ಹಣ್ಣು ಹಿಂಡ್ಕೊಂಡು ಮಾಡ್ತಾರ್ರಿ. ನಾವು ನಿಂಬೆ ಹಣ್ಣು ಹಿಂಡಿ ಪೈಲ ಹಿಡಿಯೋದಾಗ ತೋರ್ಸಿದೀವಿ ರೀ ಮಸಾಲೆ ಖಾರ ಹಾಕಿ. ಈಗ ಟೊಮೆಟೊ ಹಾಕಿ ಮಾಡೀವ್ರಿ, ಭಾರಿ ಬೆಸ್ಟ್ ಹತ್ತೈತ್ರಿ. ಇದೊಂಥರ ಹುಳಿ ಹುಳಿ ಹಂಗೆ ಮುಟ್ಗಿನೂ ಮಾಡ್ತಾರ್ರಿ. ಈ ರೀತಿ ಮಾಡ್ಕೊಂಡು ತಿಂದು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಮಾಡೋದು ತೋರ್ಸಾಕತ್ತೀವ್ರಿ. ಇಲ್ಲೇ ಮುಟ್ಗಿ ಮಾಡ್ಬೇಕಾದ್ರೆ ರೊಟ್ಟಿ ಭಾಳ ಮೆತ್ತಗೆ ಬೇಯಿಸ್ಬೇಕ್ರಿ ಇದನ್ನು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.